ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ಈ ಒಂದು ವಿಡಿಯೋದಲ್ಲಿ ಮಕ್ಕಳಿಗೆ ಪರೀಕ್ಷೆ ಸಮೀಪ ಬಂದಾಗ ಒತ್ತಡವನ್ನು ನಿವಾರಣೆ ಮಾಡೋದಕ್ಕೋಸ್ಕರ ಯಾವ ರೀತಿ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅಥವಾ ಸಲಹೆಗಳನ್ನು ನಿನ್ನೆಯ ಪ್ರಜಾವಾಣಿ ಪೇಪರಲ್ಲಿ ಬಂದಿರತಕ್ಕಂಥ ಆರ್ಟಿಕಲನ್ನು ತಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ತಜ್ಞರು ಯಾವ ರೀತಿ ಮಕ್ಕಳಿಗೆ ಸಲಹೆಯನ್ನು ಕೊಡ್ತಾ ಇದ್ದಾರೆ, ಯಾರೆಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿಗಳಿದ್ದೀರಿ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಮತ್ತು ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಓದ್ತಾ ಇದ್ದೀರಿ ತಾವು ಒತ್ತಡವನ್ನು ನಿವಾರಣೆ ಮಾಡಲು ಯಾವ ರೀತಿ ಈ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತಕ್ಕಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೋಡಿ, ಅವ್ರು ಹೇಳ್ತಾ ಇರ್ತಾರೆ ಏನು ಅಂದರೆ, ಯೋಜಿತ ವೇಳಾಪಟ್ಟಿ ಪ್ರಕಾರ ಓದಬೇಕು, ಸರಿಯಾದ ಸಮಯಕ್ಕೆ ಮಲಗ ಮಲಗಿ ಸರಿಯಾದ ಸಮಯಕ್ಕೆ ಏಳುವುದು ಹಾಗೂ ತಾಜಾ ಆಹಾರ ಸೇವನೆಯಿಂದ ಆತಂಕ ಒತ್ತಡ ನಿವಾರಣೆ ಮಾಡಿಕೊಳ್ಳಬಹುದು ಎನ್ನುತ್ತಾರೆ. ಅಂದ್ರೆ ನೀವು ಎಸ್ ಎಸ್ ಎಲ್ ಸಿ ಅಥವಾ ಕಾಂಪಿಟೇಟಿವ್ ಓದೋದಕ್ಕೆ ಪ್ರಾರಂಭಿಸಿದ್ರಿ ಅಂತಂದ್ರೆ ಯೋಜಿತವಾಗಿರ್ತಕ್ಕಂಥ ವೇಳಾಪಟ್ಟಿಯನ್ನು ಹಾಕೊಳ್ಬೇಕಾಗಿರುವಂಥದ್ದು. ಇವತ್ತು ಬೇಡ ನಾಳೆ ಓದೋಣ, ನಾಳೆ ಬೇಡ ನಾಡ್ದು ಓದೋಣ ಅಂದಾಗ ಪರೀಕ್ಷೆ ಸಮಯ ಬಂದಾಗ ನಿಮ್ಗೇನಾಗುತ್ತೆ, ಒತ್ತಡ ಆತಂಕ ಹೆಚ್ಚಿಗೆ ಆಗುವಂಥದ್ದು. ಅದಕ್ಕೆ ತಾವು ಮುಂಚಿತವಾಗಿ ಒಂದು ವೇಳಾಪಟ್ಟಿಯನ್ನು ಹಾಕ್ಕೊಂಡು ಸರಿಯಾದ ದಿನನಿತ್ಯ ತಮ್ಮ ವರ್ಕನ್ನು ಮಾಡ್ತಾ ಹೋದರೆ ತಮ್ಗೇನಾಗುತ್ತೆ, ಮುಂದೆ ಒತ್ತಡ ಅಥವಾ ಆತಂಕ ಕಡಿಮೆ ಆಗುವಂಥ ಸಂಭವ ಇರುವಂಥದ್ದು. ಇನ್ನು ಸರಿಯಾದ ಸಮಯಕ್ಕೆ ಮಲಗಬೇಕು ಮತ್ತು ಸರಿಯಾದ ಸಮಯಕ್ಕೆ ಏಳುವಂಥದ್ದು ಇರಬೇಕು. ದಿನಕ್ಕೆ ಮಿನಿಮಮ್ ಚಿಕ್ಕ ಮಕ್ಕಳಾಗಿದ್ದರೆ ಏಳು ತಾಸು ಮಲ್ಕೊಬೇಕಾಗುತ್ತೆ, ಅಥವಾ ಕಾಂಪಿಟೇಟಿವ್ ಫೀಲ್ಡ್ ಓದೋರಿದ್ರೆ ಅಂತಂದ್ರೆ ಕಮ್ಮಿ ಅಂತಂದ್ರು ಆರು ತಾಸು ನೀವೇನು ಮಾಡಬೇಕಾಗುತ್ತೆ, ಮಲ್ಕೊಳ್ಳೇಬೇಕಾಗಿರುವಂಥದ್ದು. ಯಾಕಂತಂದ್ರೆ ಮೈಂಡ್ಗೆ ರೆಸ್ಟ್ ಬೇಕಾಗಿರುವಂಥದ್ದು. ಸೊ ಇಲ್ಲಿನ ಸರ್ಕಾರಿ ಆಯುರ್ವೇದಿಕ್ ಕಾಲೇಜಿನ ಸ್ವಸ್ಥ ವೃತ್ತ ವಿಭಾಗದ ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರಾಗಿರ್ತಕ್ಕಂಥ ಪ್ರೊಫೆಸರ್ ವೆಂಕಟಕೃಷ್ಣ ಕೂಡ್ಲಿ ಅನ್ನೋರು ಈ ಒಂದು ಸಲಹೆಯನ್ನ ಕೊಡ್ತಾ ಇದ್ದಾರೆ. ಅವ್ರು ಏನೆಲ್ಲ ಸಲಹೆಗಳನ್ನ ಕೊಡ್ತಾ ಇದ್ದಾರೆ ಕೊಡ್ತಾರೆ ಅಂತಕ್ಕಂಥದ್ದನ್ನ ಈ ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ತಮ್ಮ ಮುಂದೆ ಶೇರ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಕೇಳ್ತಾ ಈ ವಿಡಿಯೋನ ಪ್ರಾರಂಭಿಸೋಣ ಬನ್ನಿ. ನೋಡಿ, ಹೇಳ್ತಾರೆ ಅವರು, ಪರೀಕ್ಷೆ ಸಂದರ್ಭದಲ್ಲಿ ಒತ್ತಡ ನಿವಾರಣೆ ಮಾಡುವುದು ಹೇಗೆ ಎಂಬುದು ಎಂಬುದರ ಬಗ್ಗೆ ವಿದ್ಯಾರ್ಥಿಗಳಿಗೆ ಸಲಹೆಯನ್ನ ನೀಡ್ತಾ ಇದ್ದಾರೆ. ಯಾರು ಅಂತಕ್ಕಂಥದ್ದು ನಾನು ಆವಾಗಲೇ ಹೇಳಿದೆ. ಯಾವುದೇ ಒಂದು ವಿಷಯದ ಪರೀಕ್ಷೆ ಇರಲಿ, ಮೊದಲಿನಿಂದ ಅಭ್ಯಾಸ ಮಾಡಿದರೆ ತುಂಬಾ ಒಳ್ಳೆಯದು. ನೀವೇನ್ ಮಾಡಬೇಕು, ಪ್ರಾರಂಭದಿಂದಲೇ ಅಭ್ಯಾಸ ಮಾಡ್ತಾ ಬಂದಿರಬೇಕು ಅಂತ ಹೇಳ್ತಾರೆ. ಆ ಪ್ರಕ್ರಿಯೆ ಕೆಲವು ಸಮಯದಲ್ಲಿ ಆಗದಿರುವುದ ಆಗದಿರುತ್ತದೆ, ಕೆಲವೊಂದ್ಸರಿ ಆಗೋದಿಲ್ಲ, ಕೆಲವೊಮ್ಮೆ ಸಾಧ್ಯವಾಗುವುದಿಲ್ಲ. ಪ್ರೇರಣೆ ದೊರೆತಾಗ ಮಾತ್ರವೇ ಓದುವ ಬದಲಿಗೆ ನಿಯಮಿತವಾಗಿ ಕಲಿತಿದ್ದರೆ ಒತ್ತಡ ಸಹಜವಾಗಿ ಉಂಟಾಗುವುದಿಲ್ಲ. ನೋಡ್ರಿ, ಯಾರು ಮೋಟಿವೇಶನ್ ಮಾಡಿದಾಗ ಮಾತ್ರ ಓದ್ತಿದ್ರಿ ಅಂತಂದ್ರೆ ನಿಮ್ಗೇನಾಗುತ್ತೆ, ಒತ್ತಡ ಹೆಚ್ಚಾಗುವಂಥದ್ದು. ಸೊ ನಿಯಮಿತವಾಗಿ ನೀವೇ ತಿಳ್ಕೊಂಡು ಡೈಲಿ ಒಂದು ಸ್ವಲ್ಪ ಸ್ವಲ್ಪ ಓದ್ತಾ ಹೋದ್ರಿ ಅಂದ್ರೆ ಪರೀಕ್ಷೆ ಒತ್ತಡವನ್ನ ಬರ್ತಾ ಬರ್ತಾ ಕಡಿಮೆ ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ.
ಇನ್ನು ಪರೀಕ್ಷೆ ಸಮೀಪ ಇರುವ ದಿನಗಳಲ್ಲಿ ತಯಾರಿ ಆರಂಭಿಸಿದರೆ ಒತ್ತಡ ಜಾಸ್ತಿ ಆಗ್ತದೆ. ವಿದ್ಯಾರ್ಥಿಗಳಲ್ಲಿ ಓದುವುದೇ ಮುಖ್ಯವಾದ ಕೆಲಸ. ನಿಯಮಿತವಾಗಿ ಅಭ್ಯಾಸ ಮಾಡುತ್ತಲೇ ಇರಬೇಕು. ಇಲ್ಲದಿದ್ದರೆ ಪರೀಕ್ಷೆ ಸಮೀಪಿಸಿದಾಗ ಆತಂಕ, ಖಿನ್ನತೆ ಉಂಟಾಗುತ್ತದೆ. ಇಷ್ಟಪಟ್ಟು ಓದಬೇಕು. ಇಷ್ಟವಾದದ್ದನ್ನ ಮಾಡುವಾಗ ಒತ್ತಡ ಖುಷಿ ಕೊಡುತ್ತದೆ. ಇಷ್ಟವಾದದ್ದನ್ನ ಮಾಡುವಾಗ ಒತ್ತಡವು ಮತ್ತು ಖುಷಿ ಕೊಡುತ್ತದೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಕೆಲವೇ ದಿನಗಳಿವೆ. ವಿದ್ಯಾರ್ಥಿಗಳು ಇನ್ನು ಮುಂದಾದರೂ ನಿಯಮಿತ ದಿನಚರಿ ಪಾಲಿಸಬೇಕು. ತೀರಾ ತಡರಾತ್ರಿವರೆಗೆ ಓದುವುದು ಆತಂಕ ಹೆಚ್ಚಳಕ್ಕೆ ಕಾರಣವಾಗುವಂಥದ್ದು. ನಿತ್ಯ ಸರಾಸರಿ ಏಳು ತಾಸಾದರೂ ನಿದ್ರಿಸಬೇಕು. ಆಗ ದಿನವಿಡೀ ಉಲ್ಲಾಸದಿಂದ ಇರಬಹುದು. ಮನುಷ್ಯನಿಗೆ ನಿದ್ರೆ ಬಹಳ ಮುಖ್ಯ ಅಂತ ಹೇಳ್ತಾ ಇದ್ದಾರೆ. ರಾತ್ರಿ ಓದಿಕೊಂಡರಾಯಿತು ಎಂದು ಹಗಲಿನಲ್ಲಿ ಸಮಯ ವ್ಯರ್ಥ ಮಾಡಬಾರದು ಅಂತ ಹೇಳಿ ತಜ್ಞರು ಹೇಳಿರುವಂಥದ್ದು. ಇನ್ನು ಹಗುರವಾದ ವ್ಯಾಯಾಮವನ್ನ ದಿನಾಲು ಮಾಡಬೇಕಾಗಿರುವಂಥದ್ದು. ಇದರಿಂದ ಮಾಂಸಖಂಡಗಳು ರಿಲ್ಯಾಕ್ಸ್ ಆಗ್ತವೆ. ಅದರಿಂದ ಒತ್ತಡ ನಿವಾರಣೆ ಮಾಡಬಹುದು. ನಾಡಿ ಶೋಧನ, ಭ್ರಾಮರಿ ಪ್ರಾಣಾಯಾಮ ಮಾಡಬೇಕಾಗಿರುವಂಥದ್ದು. ಇವೆರಡರಿಂದ ಏಕಾಗ್ರತೆ ವೃದ್ಧಿಸುತ್ತದೆ ಅಂತೇಳಿ ಹೇಳ್ತಾರೆ. ಆಂತರಿಕ ಆತಂಕ ಕಡಿಮೆಯಾಗುತ್ತದೆ ಹಾಗೂ ನೆನಪಿನ ಶಕ್ತಿಯು ಕೂಡ ವೃದ್ಧಿಯಾಗ್ತದೆ, ಅಂದ್ರೆ ನೆನಪಿನ ಶಕ್ತಿ ಹೆಚ್ಚಾಗ್ತದೆ ಅಂತ. ಈ ಅಭ್ಯಾಸಕ್ಕೆ ನಿತ್ಯವೂ ಸರಾಸರಿ ಇಪ್ಪತ್ತು ನಿಮಿಷ ನೀವೇನ್ ಮಾಡ್ಬೇಕಾಗುತ್ತೆ, ಸಮಯವನ್ನ ಕೊಡಬೇಕಾಗಿರುವಂಥದ್ದು. ಯಾರೆಲ್ಲ ಓದ್ತಾ ಇದ್ದೀರಿ ಅವರು ಕಮ್ಮಿ ಅಂತಂದ್ರೆ ದಿನಾಲು ಇಪ್ಪತ್ತು ನಿಮಿಷ ವ್ಯಾಯಾಮವನ್ನ ಮಾಡ್ಲೇಬೇಕಾಗಿರುವಂಥದ್ದು. ಇನ್ನ ಯಾವ ರೀತಿ ಆಹಾರವನ್ನ ಸೇವನೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆ ಮೆದುಳಿನ ಆರೋಗ್ಯ ಕಾಪಾಡಿಕೊಳ್ಳಲು ಮ್ಯಾಗ್ನೀಸಿಯಂ ಆಗಿರ್ಬೋದು, ಜಿಂಕ್, ಕಬ್ಬಿಣ, ಅಯೋಡಿಯನ್, ಖಾರ, copper, potassium, calcium, magnesium, sodium ಮೊದಲಾದ ಖನಿಜಗಳು ಬೇಕಾಗ್ತವೆ. ಅವುಗಳ ಬೀಜಗಳಾಗಿರ್ಬೋದು, ಹ್ಮ್ ಹಸಿರು ಸೊಪ್ಪ, ಕುಂಬಳಕಾಯಿ ಬೀಜ, ಸಮುದ್ರ ಆಹಾರಗಳು, ಮಾಂಸ, ಧಾನ್ಯ, ಪಾಲಕ, ಅಯೋಡಿಯನ್ ಉಪ್ಪು, ಹಾಲು, ಮೀನು, ಬಾಳೆಹಣ್ಣು, ಕಡಲೆಕಾಳು, ಬಾದಾಮಿ, ಸಮುದ್ರದ ಉಪ್ಪು ಮೊದಲಾದವುಗಳಿಂದ ದೊರೆಯುತ್ತವೆ. ಈ ಮೇಲಿನ ಏನ್ ಮ್ಯಾಗ್ನೀಷಿಯಂ ಆಗಿರ್ಬೋದು, ಜಿಂಕ್ ಆಗಿರ್ಬೋದು, ಕಬ್ಬಿಣ ಆಗಿರ್ಬೋದು, ಅಯೋಡಿನ್ ಆಗಿರ್ಬೋದು, ಇವೆಲ್ಲ ಎಲ್ಲಿ ಸಿಗ್ತಾವು ಅಂತಂದ್ರ ಅಯೋಡಿನ್ ಉಪ್ಪುರಿಂದ, ಹಾಲಿನಿಂದ, ಮೀನು, ಬಾಳೆಹಣ್ಣು, ಕಡಲೆಕಾಳು, ಬಾದಾಮಿ, ಬಾದಾಮಿಯನ್ನ ತಿನ್ನುವುದರಿಂದ ಏನಾಗುತ್ತೆ, ನಮ್ಗೆ ಶಕ್ತಿ ಹೆಚ್ಚಾಗುತ್ತದೆ ಮತ್ತು ಇವೆಲ್ಲವೂ ಒತ್ತಡ ನಿರ್ವಹಣೆ ಜೊತೆಗೆ ಸ್ಮರಣ ಶಕ್ತಿ ವೃದ್ಧಿಗೆ ಸಹಕಾರಿಯಾಗುತ್ತೆ. ನೆನಪಿನ ಶಕ್ತಿ ವೃದ್ಧಿಸಲು ಇವೆಲ್ಲ ಏನಾಗ್ತಾವು, ಸಹಕಾರಿಯಾಗ್ತಾವು. ಮೆದುಳಿನ ಕ್ರಿಯಾಶೀಲತೆಗೂ ಏನಾಗ್ತಾವು, ಕಾರಣವಾಗ್ತಾವು. ಅತಿಯಾದ ಅತಿಯಾದ ಆಹಾರವನ್ನ ಸೇವಿಸಬಾರದು. ಹೊಟ್ಟೆಯು ಶೇಕಡ ಎಪ್ಪತ್ತರಷ್ಟು ತುಂಬುವಷ್ಟು ಮಾತ್ರವೇ ಊಟ ಮಾಡಬೇಕು. ಆಗ ಅಲರ್ಟ್ ಆಗಿದ್ದುಕೊಂಡು ಓದಿಕೊಳ್ಳಬಹುದು. ಶಿಸ್ತು ಊಟ ಮಾಡಿದ್ರೆ ನಮಗೇನಾಗುತ್ತೆ, ಸುಸ್ತಾಗೋದಕ್ಕೆ ಪ್ರಾರಂಭವಾಗ್ತದೆ. ಕಮ್ಮಿ ಊಟ ಮಾಡಬೇಕು ಅಂದ್ರೆ ಸ್ವಲ್ಪ ಅಂದ್ರೆ ಭಾಳ ಕಮ್ಮಿ ತಿನ್ನಬಾರ್ದು. ಒಂದು ಹಂಡ್ರೆಡ್ ಪರ್ಸೆಂಟೇಜ್ ಅಲ್ಲಿ ಸೆವೆಂಟಿ ಪರ್ಸೆಂಟೇಜ್ ಮಾತ್ರ ಊಟ ಮಾಡಬೇಕು ಅಂತ ಹೇಳ್ತಾರೆ. ಪರೀಕ್ಷೆ ತಯಾರಾಗುತ್ತಿರುವ ಮಕ್ಕಳಿಗೆ ತಾಜಾ ಆಹಾರವನ್ನು ಮಾತ್ರವೇ ಪೋಷಕರು ಕೊಡಬೇಕು. ನಿಗದಿತ ಪ್ರಮಾಣದಲ್ಲಿ ದಿನಕ್ಕೆ ಮೂರು ಬಾರಿ ಆಹಾರ ಸೇವನೆಯನ್ನ ಮಾಡಬೇಕು. ಹಣ್ಣುಗಳನ್ನ ಆಹಾರಕ್ಕೆ ಮುನ್ನವೇ ತಿನ್ನಬೇಕು ಅಥವಾ ಎರಡು ಊಟದ ನಂತರ ನಡುವಿನ ನಡುವೆ ಏನ್ ಮಾಡ್ ಮಾಡ್ಬೇಕಾಗುತ್ತೆ, ಸೇವಿಸಬೇಕಾಗುತ್ತೆ. ಎರಡು ಊಟಗಳ ನಡುವೆ ಸೇವಿಸಬೇಕಾಗಿರುವಂಥದ್ದು ಹಣ್ಣುಗಳನ್ನು. ಇನ್ನು ಜಂಕ್ ಫುಡ್ಗಳಿಂದ ದೂರ ಇರಬೇಕು. ಈ ಪಾನಿಪುರಿ, ಪಿಜ್ಜಾ, ಬರ್ಗರ್ ಅವುಗಳಿಂದ ಏನು ಮಾಡ್ಬೇಕು ನೀವು? ದೂರ ಇರಬೇಕಂತ ಹೇಳ್ತಾರೆ. ಸುಲಭವಾದ ಗ್ರಹಿಸುವಂಥ ವಿಷಯಗಳನ್ನು ಓದಲು ಮೊದ ಓದಲು ಮೊದಲು ಓದಿಕೊಳ್ಳಬೇಕು. ಯಾವ ಈಸಿ ಇರ್ತಾವಲ್ಲ ಅವನ್ನ ಏನು ಮಾಡಬೇಕು, ಮೊದಲು ನೀವು ಏನು ಮಾಡಬೇಕಾಗುತ್ತೆ, ಓದ್ಕೋಬೇಕಾಗಿರುವಂಥದ್ದು. ಓದಿನೊಂದಿಗೆ ನೋಟ್ಸನ್ನು ಮಾಡಿಕೊಳ್ಳುತ್ತಿರಬೇಕು. ಇದರಿಂದ ಅಭ್ಯಾಸವು ಆಗುತ್ತದೆ. ನೀವು ಓದಿದ್ದನ್ನು ನೋಟ್ಸ್ ಮಾಡ್ತಾ ಹೋದರೆ ನಿಮ್ಗೆ ಏನಾಗುತ್ತೆ, ಅಭ್ಯಾಸ ಆಗುತ್ತೆ. ಅದು ಒಳ್ಳೆ ರಿವಿಷನ್, ಕ್ವಿಕ್ ರಿವಿಷನ್ ಮಾಡೋದಕ್ಕೂ ಕೂಡ ಅನುಕೂಲ ಆಗುವಂಥದ್ದು. ನೆನಪಿನಲ್ಲಿ ಉಳಿಯುತ್ತದೆ. ಅದು ಪರೀಕ್ಷೆಗೆ ಕೊಠಡಿಯಲ್ಲಿ ಅನುಕೂಲವಾಗೋಕೆ ಬರುತ್ತದೆ. ಅಲ್ಲಿ ಸಮಯವನ್ನು ನಿರ್ವಹಣೆ ಮಾಡಬಹುದು. ನೀವು ಅಲ್ಲಿ ಪರೀಕ್ಷೆಯಲ್ಲಿ ಬರೀಲೇಬೇಕಾಗಿರತಕ್ಕಂಥ ಅನಿವಾರ್ಯ ಇರೋದ್ರಿಂದ ನೀವು ಇಲ್ಲಿ ಬರ್ದಿದ್ರಿ ಅಂತಂದ್ರೆ ತಮಗೆ ಎರಡೂ ಓದಿದ್ದು ಮತ್ತು ಬರೆದಿದ್ದು ಕೂಡ ಅನುಕೂಲ ಆಗುವಂಥದ್ದು. ಸರಿಯಾದ ಪ್ಲಾನ್ ಮಾಡಿಕೊಂಡು ತಯಾರಾಗಬೇಕು. ಆಗ ಆತಂಕ ದೂರವಾಗುತ್ತದೆ. ಬರೆದು ಅಭ್ಯಾಸ ಮಾಡುವುದನ್ನು ಮಧ್ಯಾಹ್ನ ವೇಳೆ ಮಾಡಬೇಕು. ಈಗ ಪ ಎದ್ ಕೂಡಲೇ ಬರ್ಕೋತ ಕೊಡೋದಲ್ಲ, ಎದ್ ಕೂಡಲೇ ಒಂದು ಸ್ವಲ್ಪ ಓದ್ಕೊಬೇಕು. ಬರೆದು ಓದುವುದು ಯಾವಾಗಿರ್ಬೇಕು ಅಂತಂದ್ರೆ ಮಧ್ಯಾಹ್ನ ವೇಳೆಯಲ್ಲಿ ಮಾಡಬೇಕು, ಆ ಸಮಯದಲ್ಲಿ ಮಾಡಬೇಕು ಅಂತ ಹೇಳ್ತಾರೆ. ಒಂದು ವೇಳೆ ಯಾವುದಾದರೂ ಪತ್ರಿಕೆಯಲ್ಲಿ ಸರಿಯಾಗಿ ಮಾಡಲಿಲ್ಲವೆಂದರೆ, ಒಂದು ವೇಳೆ ಯಾವುದೇ ಎಕ್ಸಾಮ್ದಾಗ ನೀವು ಸರಿಯಾಗಿ ಆಗಲಿಲ್ಲ ಅಂತಂದ್ರೆ ಅದ್ರ ಬಗ್ಗೆ ಕೊರಗುವುದು ಕೊರಗುತ್ತಾ ಕೂರದೆ ಮುಂದಿನ ವಿಷಯದ ಬಗ್ಗೆ ಪರೀಕ್ಷೆಗೆ ಸಿದ್ಧರಾಗಬೇಕು. ಮುಂದೆ ಹೆಚ್ಚು ಅಂಕಗಳನ್ನು ಗಳಿಸಬೇಕು ಎಂಬುದರ ಬಗ್ಗೆ ತಾವೇನು ಮಾಡಬೇಕಾಗುತ್ತೆ, ಅದ್ರ ಕಡೆ ಲಕ್ಷ್ಯನ ಕೊಟ್ಟು ಅಭ್ಯಾಸ ಮಾಡಬೇಕು ಅಂತ ಹೇಳಿ ತಜ್ಞರು ಅಭಿಪ್ರಾಯ ಪಡುವಂಥದ್ದು. I hope ಈ ವಿಡಿಯೋ ತಮಗೆ ಅನುಕೂಲ ಆಯಿತು ಅಂತ ಭಾವಿಸುತ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ thank you.